ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Komal Tumkur. Day one Bigg Boss ನಲ್ಲಿ ಏನೇನಾಯ್ತು ಅಂತ ತಿಳ್ಕೊಳ್ಳೋಣ ಬನ್ನಿ. ಬಂದಿರುವಂತಹ ಹದಿನೇಳು ಕಂಟೆಸ್ಟ್ಗಳಿಗೆ ಬಿಗ್ ಬಾಸ್ welcome ನ ಮಾಡ್ತಾರೆ ಅಂದ್ರೆ ಶುಭರಾತ್ರಿ. ನೆಕ್ಸ್ಟ್ ಗೌತಮಿ ಜಾವದವರು ಕ್ಯಾಮ್ರಾ ಮುಂದೆ ಅವರ ವಿಷಯನ ಹೇಳ್ಕೊಂಡು ಅಳುತ್ತಿರ್ತಾರೆ. ಯಾಕೆಂದ್ರೆ ಅವರು ಹಾಕಿಕೊಂಡು ಬಂದಿರೋದು ವಿಗ್, ಅದನ್ನ ತೆಗೆಯೋದೋ ಬೇಡವಾ ಅಂತ ಯೋಚನೆ ಮಾಡುತ್ತಿರುತ್ತಾರೆ. ಕೊನೆಗೂ ವಿಗ್ನ ತೆಗೀತಾರೆ. ಗೌತಮಿ ಅವರು ಹೊಸ ಅಧ್ಯಾಯ ಅಂತ ಹೇಳ್ತಾರೆ. ಸೀನ್ ಕಟ್ ಮಾಡಿದ್ರೆ ಬೆಳಗ್ಗೆ ಆಗಿರುತ್ತೆ. ನಾನು ತಣ್ಣೀರಲ್ಲಿ ಸ್ನಾನ ಮಾಡಬೇಕು, ನಾನು ಬಿಸಿನೀರಲ್ಲಿ ಸ್ನಾನ ಮಾಡಬೇಕು ಅಂತ ಎಲ್ಲರೂ ಓಡಾಡ್ತಿರ್ತಾರೆ. ಆದ್ರೆ ಟೀ ಮಾಡಬೇಕು ಅಂತ ಜಗದೀಶ್ ಅವರು ಓಡಾಡ್ತಿರ್ತಾರೆ. ಹನ್ನೊಂದು ಗಂಟೆಗೆ ಸಾಂಗ್ ನ ಹಾಕ್ತಾರೆ, ಎಲ್ಲರೂ ಒಳ್ಳೊಳ್ಳೆ ಸ್ಟೆಪ್ ನ ಹಾಕ್ತಾರೆ. ಧನರಾಜ್ ಮತ್ತು ಭವ್ಯ ಅವರು ಎಲ್ಲರ ಬಗ್ಗೆ ಮಾತನಾಡುತ್ತಾರೆ, ತುಂಬಾ ಎಲ್ಲರೂ ಆಕ್ಟಿವ್ ಆಗಿದ್ದಾರೆ ಅಂತ ಹೇಳುತ್ತಿದ್ದಾರೆ. ಆದ್ರೆ ಮಾನಸ ಬಗ್ಗೆ ಹೇಳ್ತಾರೆ, ಮಾನಸ ಅಂದ್ರೆ ಮಲ್ಕೊಂಡಿರ್ತಾರೆ, ಮಲಿಕೊಂಡೇ ಇರ್ತಾರೆ ಅಂತ ಹೇಳ್ತಾರೆ. ಐಶು ಬಗ್ಗೆ ಹೇಳ್ತಾರೆ, ಐಶು ತುಂಬಾ ಚಿಕ್ಕ ಹುಡುಗಿ ಆದ್ರೆ ದೊಡ್ಡೋಳಾಗಿದ್ದಾರೆ, ಚಿಕ್ಕ ಹುಡುಗಿ ತರ ಬುದ್ಧಿ ಇದೆ ಅಂತ ಹೇಳ್ತಾರೆ. ಆಗ ಬಿಗ್ ಬಾಸ್ ಒಂದು ಸೂಚನೆ, ಬಿಗ್ ಬಾಸ್ ಎಲ್ಲಾ ಸ್ಪರ್ಧಿಗಳ ನಿವಾಸಿಗಳಿಗೂ ಸಾರಿ ಎಲ್ಲಾ ಸ್ವರ್ಗ ನಿವಾಸಿಗಳಿಗೂ ಸ್ವಾಗತ ಅಂತ ಹೇಳ್ತಾರೆ. ಊಟನ ಕೊಡ್ತಾರೆ ಅಂತ ಹೇಳ್ತಾರೆ. ಎಲ್ಲರೂ ತುಂಬಾ ಖುಷಿ ಆಗ್ತಾರೆ. ಸಮಯ ಒಂದು ಹದಿನೈದಕ್ಕೆ ಗ್ರೋಸರಿ ಸಾಮಾನುಗಳು ಬರುತ್ತೆ, ಎಲ್ಲರೂ ಖುಷಿ ಆಗ್ತಾರೆ. ಐಟಮ್ ಬಗ್ಗೆ ಸ್ವರ್ಗವಾಸಿಗಳು ನರಕವಾಸಿಗಳಿಗೆ ಏನನ್ನು ಕೊಡಬಾರ್ದು ಅಂತ ಇರುತ್ತೆ. ಬಿಸಿ ನೀರು, ತಣ್ಣೀರು, ಬಿಸ್ಕೆಟ್ ಎಲ್ಲಾನು ಕೊಡ್ತಿರ್ತಾರೆ. ಇಲ್ಲಿ ರೂಲ್ ನ ಬ್ರೇಕ್ ಮಾಡ್ದಂಗೆ ಆಗುತ್ತೆ. ಇಲ್ಲಿ ಕೊಡಬೇಕೋ ಕೊಡಬಾರ್ದು ಅಂತ ಮಾತನಾಡುತ್ತಿರ್ತಾರೆ. ಲಾಯರ್ ಅವರು ಎಲ್ಲರನ್ನು ತಲೆ ಕೆಡಿಸಿ ಬಿಡ್ತಾರೆ. ಬಿಗ್ ಬಾಸ್ ಈಗ ಒಂದು ಟಾಸ್ಕ್, ನರಕದಲ್ಲಿರುವ ವ್ಯಕ್ತಿಗಳು ಸ್ವರ್ಗಕ್ಕೆ ಬಂದು ಪ್ರತಿ ವಸ್ತುಗಳು ಮತ್ತು ಎಲ್ಲಾನು ಕ್ಲೀನ್ ಮಾಡಬೇಕು ಅಂತ ಟಾಸ್ಕ್ ನ ಕೊಡ್ತಾರೆ. ಆದ್ರೆ ಇಬ್ರು ಅಂತ ದಿನಕ್ಕೆ ಸ್ವರ್ಗದಲ್ಲಿರುವಂತಹ ವ್ಯಕ್ತಿಗಳು ಪಾತ್ರೆ ನೀಟಾಗಿ ತೊಳಿಬೇಕು, ಅವರ ವಸ್ತುಗಳು ನೀಟಾಗಿ ಇಡಬೇಕು ಅಂತ ಹೇಳ್ತಾರೆ. ಸ್ವರ್ಗದ ವ್ಯಕ್ತಿಗಳು ಎಲ್ಲರನ್ನು ಮಾತಾಡಿಕೊಂಡು ಇಬ್ಬರನ್ನ ಸೆಲೆಕ್ಟ್ ಮಾಡ್ತಾರೆ. ಅವರು ಯಾರ್ಯಾರಂದ್ರೆ ಗೋಲ್ಡ್ ಸುರೇಶ್ ಮತ್ತು ಚೈತ್ರ ಅವರನ್ನು. ಆಮೇಲೆ ಜಗದೀಶ್ ಅವರು ಸ್ವರ್ಗದ ವಾತಾವರಣ ಹಾಳಾಗ್ತಿದೆ ಎಂದು ಮೆಲ್ಲಗೆ ಮಾತಾಡಿ ಅಂತ ಹೇಳ್ತಾರೆ. ಅಲ್ಲಿ ಸ್ವಲ್ಪ ಗಲಾಟೆ ಆಗುತ್ತೆ, ಜೋರಾಗಿ ಮಾತಾಡಬೇಡಿ ಅಂತ ಚೈತ್ರರು ಹೇಳುತ್ತಾರೆ. ಅದಕ್ಕೆ ರೂಲ್ ಬುಕ್ ನಲ್ಲಿ ಇದು ಜೋರಾಗಿ ಮಾತನಾಡಬಾರ್ದು, ನಿಧಾನಕ್ಕೆ ಮಾತನಾಡಬಾರ್ದು ಅಂತ ಇಲ್ಲ ಅಂತ ಹೇಳ್ತಾರೆ. ಆಗ ವಾದ ವಿವಾದಗಳು ಸ್ಟಾರ್ಟ್ ಆಗ್ತವೆ. ಆಮೇಲೆ ಒಂದು ಹಣ್ಣನ್ನ ಕಿತ್ಕೊಂಡು ಚೈತ್ರ ಅವರು ನರಕ ನಿವಾಸಿಗಳಿಗೆ ಕೊಡ್ತಾರೆ. ಇಲ್ಲಿ ಸ್ವರ್ಗ ನಿವಾಸಿಗಳು ರೂಲ್ ನ ಬ್ರೇಕ್ ನ ಮಾಡ್ದಂಗೆ ಆಗುತ್ತೆ. ಇಲ್ಲಿ ರೂಲ್ಸ್ ಬುಕ್ ಇಲ್ಲಿ ರೂಲ್ಸ್ ಬ್ರೇಕ್ ಆಗಿರುತ್ತೆ. ಅದರ ಬಗ್ಗೆ ಎಲ್ಲರೂ ಚರ್ಚೆ ಮಾಡುತ್ತಿರುತ್ತಾರೆ ಚೈತ್ರ ಕುಂದಾಪುರ ಜೊತೆ. ಇಲ್ಲಿ ಚೈತ್ರ ಕುಂದಾಪುರ ಅವರ ಬಗ್ಗೆ ಮಾತನಾಡುತ್ತಿರುತ್ತಾರೆ. ಇಲ್ಲಿ ನೀಟಾಗಿ ಕ್ಲೀನ್ ಮಾಡಿಲ್ಲ ಅಂತ ತಿರ್ಗಾ ಮತ್ತೆ ಮತ್ತೆ ಕ್ಲೀನ್ ಮಾಡಿಸುತ್ತಾರೆ. ಆಮೇಲೆ ಇಲ್ಲಿ ರೂಲ್ಸ್ ನ ಬ್ರೇಕ್ ಆಗಿದೆ ಅಂತ ಮಾತನಾಡುತ್ತಿರುತ್ತಾರೆ. ಆಮೇಲೆ ವಾದ ವಿವಾದಗಳು ಸ್ಟಾರ್ಟ್ ಆಗ್ತವೆ. ಜಗದೀಶ್ ಮತ್ತು ಧನರಾಜ್ ಕೀರ್ತಿರಾಜ್ ಜೊತೆ ನೀವು ಇಲ್ಲಿ ಗುಂಪುಗಳನ್ನು ಮಾಡಿಕೊಂಡಿದ್ದೀರಿ ಅಂತ ಜಗದೀಶ್ ಅವರು ಹೇಳ್ತಿರ್ತಾರೆ. ಯಾರಿಗೆ ಅಂದ್ರೆ ಧನರಾಜ್ ಮತ್ತು ಕೀರ್ತಿರಾಜ್ ಅವರಿಗೆ. ಆಮೇಲೆ ವಾದ ವಿವಾದಗಳು ಸ್ಟಾರ್ಟ್ ಆಗ್ತವೆ. ಆಮೇಲೆ ಇಲ್ಲಿ ಆಮೇಲೆ ಇಲ್ಲಿ ನಮ್ಮಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ನಾವು ಒಗ್ಗಟ್ಟಾಗಿ ಇರೋಣ ಅಂತ ಎಲ್ಲರೂ ಮಾತನಾಡಿಕೊಳ್ಳುತ್ತಾರೆ. ಅಂದ್ರೆ ಸ್ವರ್ಗ ನಿವಾಸಿಗಳು, ನರಕ ನಿವಾಸಿಗಳು ಅವರವರ ಅವರು ಒಗ್ಗಟ್ಟು ಇಲ್ಲ, ನಾ ಸ್ವರ್ಗ ನಿವಾಸಿಗಳಲ್ಲಿ ಒಗ್ಗಟ್ಟನ್ನು ಒಡೆಯೋಣ ಅಂತ ಮಾತನಾಡಿಕೊಳ್ಳುತ್ತಿರ್ತಾರೆ. ಇಲ್ಲಿ ಜಗದೀಶ್ ಅವರು ಚೈತ್ರ ಕುಂದಾಪುರ ಅವರಿಗೆ ಸಪೋರ್ಟ್ ಮಾಡುತ್ತಿದ್ದಾರೆ ಅಂತ ಸಪೋರ್ಟ್ ಮಾಡುತ್ತಿದ್ದಾರೆ. ಇಲ್ಲಿ ನರಕ ನಿವಾಸಿಗಳು ಅವರು ಒಗ್ಗಟ್ಟಾಗಿ ಇರೋದನ್ನ ನಾವು ತಪ್ಪಿಸೋಣ ಅಂತ ಮಾತನಾಡಿಕೊಳ್ಳುತ್ತಿರ್ತಾರೆ. ಯಾರಂದ್ರೆ ನರಕ ನಿವಾಸಿಗಳು, ಯಾರನ್ನಂದ್ರೆ ಸ್ವರ್ಗ ನಿವಾಸಿಗಳಿಗೆ ಒಗ್ಗಟ್ಟನ್ನ ತಪ್ಪಿಸೋಣ ಅಂತ. ಆಮೇಲೆ ಧನರಾಜ್ ಅವರನ್ನು ಸೀಕ್ರೆಟ್ ರೂಮ್ಗೆ ಕರೀತಾರೆ. ಆಮೇಲೆ ಧನರಾಜ್ ಅವರು ಕ್ವಶನ್ ನ ಕೇಳ್ತಾರೆ, ಸ್ವರ್ಗ ಬೆಸ್ಟ್ ನರಕ ಬೆಸ್ಟ್ ಅಂತ. ಅದಕ್ಕೆ ಅವರು ನರಕ ಬೆಸ್ಟ್ ಅಂತ ಹೇಳ್ತಾರೆ. ಆಮೇಲೆ ಸುದೀಪ್ ಅವರು ನಿಮ್ಗೆ ಒಂದು ಮಾತನ್ನ ಹೇಳ್ತಾರೆ ಅಂತ ಹೇಳ್ತಾರೆ, ಜಿಂಕೆ ತರ ಇರ್ಬೇಕು ಅಂತ ನೀವು ಹೇಳಿರ್ತಾರೆ. ಧನರಾಜ್ ಅವರು ನಾನು ಇನ್ ಮುಂದೆ ಇರ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಅವರು ಜಿಂಕೆ ತರ ಎಗರ್ಕೊಂಡು ಬರುತ್ತಾರೆ. ಆಮೇಲೆ ಒಂದು ಬಿಗ್ ಬಾಸ್ ನ ಪತ್ರ ಬಂದಿರುತ್ತೆ, ಅದರಲ್ಲಿ ನೀರಿನ ನಿಯಮ ಉಲ್ಲಂಘನೆ ಮಾಡಿದ್ದೀರಾ, ಅದಕ್ಕೆ ಕೆಲವು ಲಕ್ಸುರಿ ವಸ್ತುಗಳನ್ನ ಮನೆ ಹಿಂದಿರುಗಿ ಹಿಂದಿರುಗಿಸಿ ಕೊಡಬೇಕೆಂದು ಬಿಗ್ ಬಾಸ್ ಅಲ್ಲಿ ಹೇಳಿರ್ತಾರೆ. ಆ ಹೇಳಿರ್ತಾರೆ. ಅಲ್ಲಿ ಲಕ್ಸುರಿ ವಸ್ತುಗಳನ್ನ ಎಲ್ಲ ಹಿಂದಿರುಗಿಸಿ ಕೊಡ್ತಾರೆ. ಆಮೇಲೆ ನಾಮಿನೇಷನ್ ಸ್ಟಾರ್ಟ್ ಆಗುತ್ತೆ. ಐಶ್ವರ್ಯ ಅವರು ಚೈತ್ರ ಕುಂದಾಪುರನ ನಾಮಿನೇಟ್ ಮಾಡ್ತಾರೆ. ಗೌತಮಿ ಜಾಧವ್ ಅವರು ಅನುಷನ ನಾಮಿನೇಟ್ ಮಾಡ್ತಾರೆ. ಹಂಸ ಅವರು ಚೈತ್ರವನ್ನ ಕುಂದಾಪುರ ನಾಮಿನೇಟ್ ಮಾಡ್ತಾರೆ. ಜಗದೀಶ್ ಅವರು ಕೂಡ ಚೈತ್ರ ಕುಂದಾಪುರ ನಾಮಿನೇಟ್ ಮಾಡ್ತಾರೆ. ಕೀರ್ತಿರಾಜ್ ಕೂಡ ಚೈತ್ರ ಕುಂದಾಪುರ ನಾಮಿನೇಟ್ ನಾಮಿನೇಟ್ ಮಾಡ್ತಾರೆ. ರಚಿತಾ ಅಲ್ಲ ಸಾರಿ ರಜನೀತ್ ಅವರು ಚೈತ್ರ ಕುಂಬ ಕುಂದಾಪುರನ ನಾಮಿನೇಟ್ ಮಾಡ್ತಾರೆ. ಮಂಜುನಾಥ್ ಅವರು ಅನುಷನ ನಾಮಿನೇಟ್ ಮಾಡ್ತಾರೆ. ಧನರಾಜ್ ಅವರು ಚೈತ್ರ ಅವರನ್ನ ನಾಮಿನೇಟ್ ಮಾಡ್ತಾರೆ. ಭವ್ಯ ಗೌಡ ಅವರು ಮೋಕ್ಷಿತ ಪೈನ ನಾಮಿನೇಟ್ ನಾಮಿನೇಟ್ ಮಾಡ್ತಾರೆ. ಯಮುನಾ ಕೂಡ ಚೈತ್ರ ಕುಂದಾಪುರ ಅವರನ್ನು ನಾಮಿನೇಟ್ ಮಾಡ್ತಾರೆ. ಅಲ್ಲಿಗೆ ಬಿಗ್ ಬಾಸ್ ಒಂದು ಸೂಚನೆ ಕೊಡ್ತಾರೆ, ಈ ವಾರದ ನಾಮಿನೇಷನ್ ಆಗಿ ಚೈತ್ರ ಕುಂದಾಪುರ ಅವರು ಆಗಿದ್ದಾರೆ ಅಂತ, ಹೊರಬಿದ್ದಾರೆ ಅಂತ ಹೇಳಿರ್ತಾರೆ. ಇಲ್ಲಿಗೆ ಬಿಗ್ ಬಾಸ್ ನ ಕತೆ ಮುಗಿಯುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ thanks for watching. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ good bye, good bye, good bye.